ಕೋಲು ಕೋಲಣ್ಣ ಕೋಲಣ್ಣ ಕೋಲಣ್ಣ, ಕೋಲು ಮುತ್ತಿನ ಕೋಲು ಜಾಣ ತಿಳಿರಣ್ಣ. ಕೋಲು ಕೋಲಣ್ಣ ಕೋಲಣ್ಣ ಕೋಲಣ್ಣ, ಕೋಲು ಮುತ್ತಿನ ಕೋಲು ಜಾಣ ತಿಳಿರಣ್ಣ. ಕೋಲು ಕೋಲಣ್ಣ ಕೋಲಣ್ಣ ಕೋಲಣ್ಣ, ಕೋಲು ಮುತ್ತಿನ ಕೋಲು ಜಾಣ ತಿಳಿರಣ್ಣ. ಕೋಲು ಮುತ್ತಿನ ಕೋಲು ಜಾಣ ತಿಳಿರಣ್ಣ. ಆದಾದಿ ಗುಂಟೆ ಹಾದಿ ಸಾಲಿ ಗುಂಟೆ, ಆದಾದಿ ಗುಂಟೆ ಹಾದಿ ಸಾಲಿ ಗುಂಟೆ, ರಾಗಿಯ ಹುಲ್ಲ ತೋಳು ಕಂಡು ಕಾನಣ್ಣ, ರಾಗಿಯ ಹುಲ್ಲ ತೋಳು ಕಂಡು ಕಾನಣ್ಣ. ರಾಗಿಯ ಹುಲ್ಲ ತುಣ್ಕಣ್ ಮಾದೈನೋರು, ರಾಗಿಯ ಹುಲ್ಲ ತುಣ್ಕಣ್ ಮಾದೈನೋರು, ಈದುಲಿಯ ಬೇಟೆಗೋರು ತಾರು ಕಾನಣ್ಣ, ಈದುಲಿಯ ಬೇಟೆಗೋರು ತಾರು ಕಾನಣ್ಣ. ಕೋಲು ಕೋಲಣ್ಣ ಕೋಲಣ್ಣ ಕೋಲಣ್ಣ, ಕೋಲು ಮುತ್ತಿನ ಕೋಲು ಜಾಣ ತಿಳಿರಣ್ಣ. ಕೋಲು ಮುತ್ತಿನ ಕೋಲು ಜಾಣ ತಿಳಿರಣ್ಣ. ಕೋಲು ಮುತ್ತಿನ ಕೋಲು ಜಾಣ ತಿಳಿರಣ್ಣ. ಒಬ್ಬೊಬ್ಬೆ ಗುಂಟೆ ಒಬ್ಬೆ ಸಾಲಿ ಗುಂಟೆ, ಒಬ್ಬೊಬ್ಬೆ ಗುಂಟೆ ಒಬ್ಬೆ ಸಾಲಿ ಗುಂಟೆ, ದಬ್ಬೆಯ ಹುಲ್ಲ ತುಣು ಕಂಡು ಕಾನಣ್ಣ, ಏ ದಬ್ಬೆಯ ಹುಲ್ಲ ತುಣು ಕಂಡು ಕಾನಣ್ಣ. ದಬ್ಬೆಯ ಹುಲ್ಲ ತುಣ್ಕಣ್ ಮಾದೈನೋರು, ದಬ್ಬೆಯ ಹುಲ್ಲ ತುಣ್ಕಣ್ ಮಾದೈನೋರು, ಹೆಬ್ಬುಲಿಯ ಪೇಟೆ ಹೊರಟಾರು ಕಾನಣ್ಣ, ಏ ಹೆಬ್ಬುಲಿಯ ಪೇಟೆ ಗೊರಟಾರು ಕಾನಣ್ಣ. ಹೆಬ್ಬುಲಿಯ ಬೇಟೆ ಗೊರಟಾರ್ ಮಾದೈನೋರು, ಹೆಬ್ಬುಲಿಯ ಪೇಟೆ ಗೊರಟಾರ್ ಮಾದೈನೋರು. ಕಂಚಿನ ಗುರಾಣಿ ಬಲಗೈಲಿ ಕಾನಣ್ಣ, ಏ ಕಂಚಿನ ಗುರಾಣಿ ಬಲಗೈಲಿ ಕಾನಣ್ಣ. ಕಂಚಿನ ಗುರಾಣಿ ಬಲಗೈಲಿ ಹಿಡ್ಕೊಂಡು, ಕಂಚಿನ ಗುರಾಣಿ ಬಲಗೈಲಿ ಹಿಡ್ಕೊಂಡು, ಏ ಹೊಂಚಾಡಿ ಹುಲಿಯ ಹೊಡಿದಾರು ಕಾನಣ್ಣ, ಏ ಹೊಂಚಾಡಿ ಹುಲಿಯ ಹೊಡೆದಾರು ಕಾನಣ್ಣ. ಕೋಲು ಕೋಲಣ್ಣ ಕೋಲಣ್ಣ ಕೋಲಣ್ಣ, ಕೋಲು ಮುತ್ತಿನ ಕೋಲು ಜಾಣ ತಿಳಿರಣ್ಣ. ಕೋಲು ಮುತ್ತಿನ ಕೋಲು ಜಾಣ ತಿಳಿರಣ್ಣ.